ಟ್ರೆಂಡ್ಸ್ ಕಡೆಯಿಂದ ಯುಗಾದಿ.
ಇದು ಬಂದು ಈ ಥರ ರಿಮೂವ್ ಕೂಡ ಮಾಡ್ಬೋದು. Hi hello guys, welcome back to my channel Bruni Ambuja vlog. ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮದು ಶಾಪಲ್ಲಿ, ಅಂದರೆ ಹಳೆ ಶಾಪಲ್ಲಿ ಇದ್ದೀನಿ. ಸೊ ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
You know.
ಹಬಿ ಮತ್ತು ಜುಬೇರು ಇನ್ಸ್ಟಾಗೆ, ನಮ್ಮ ಅಂಗಡಿ ಇನ್ಸ್ಟಾಗೆ ವಿಡಿಯೋ ಮಾಡ್ಕೊತಾ ಇದ್ರು ಬಟ್ಟೆದು, ಅದನ್ನು ಕೂಡ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಓಕೆ ಗೈಸ್, ಈಗ ಮೀಶೋಯಿಂದ ಬಂದಿರೋಂಥ ಪಾರ್ಸಲ್ನ ಅನ್ಬಾಕ್ಸ್ ಮಾಡೋಣ. ಆಲ್ರೆಡಿ ನಾವು ಓಪನ್ ಮಾಡಿದ್ದೀವಿ. ಹೇಗಿದೆ ಕ್ವಾಲಿಟಿ ಹೇಗಿದೆ ಎಲ್ಲ ನಾನು ನಿಮಗೆ ಹೇಳ್ತೀನಿ, ಮತ್ತು ಅದೇನು ರೇಟಿಗೆ ಬಂದಿದೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಇದರಲ್ಲಿ ಆ ಲಿಂಕ್ನೂ ಕೂಡ ನಾನು ಶೇರ್ ಮಾಡ್ತೀನಿ. ಈಗ ನಮ್ಮ ಜುಬೇರು ಅನ್ಬಾಕ್ಸ್ ಮಾಡ್ತಿದ್ದಾನೆ. ಆಲ್ರೆಡಿ ಅನ್ಬಾಕ್ಸ್ ಮಾಡಿ ನಾವು ನೋಡಿದ್ದೀವಿ, ನಿಮಗೆ ತೋರಿಸೋಣ ಅಂತ ಹೇಳಿ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ನೋಡು, ಈ ಸ್ಪೂನಲ್ಲಿ ಎಷ್ಟಿದೆ ಅಂತ ನೋಡಪ್ಪ.
ಇದು ಬಂದ್ಬಿಟ್ಟು
ಸ್ಪೂನ್ ಬಂದು ಏಯ್ಟಿ ನೈನ್ ರುಪೀಸ್ ಇದೆ ಅಷ್ಟೇ. ಮೀಶೋದಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿ ಬಂದಿದೆ. ನೀವು ನೋಡ್ತಿರ್ಬೋದು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಂದಕ್ಕೂ ಕೂಡ ಯೂಸ್ ಆಗುತ್ತೆ, ಸಖತ್ತಾಗಿದೆ ಕ್ವಾಲಿಟಿ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
ತರ್ಟಿ ಬಂದಿದೆ ಏಯ್ಟಿ ನೈನ್ ರುಪೀಸ್ಗೆ, ಓನ್ಲಿ ಏಯ್ಟಿ ನೈನ್ ರುಪೀಸ್ಗೆ ತರ್ಟಿ ಬಂದಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನೀವು ನೋಡ್ತಿರ್ಬೋದು. ಇದು ಪ್ಲಾಸ್ಟಿಕ್ಕೇ ಆದ್ರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಕ್ವಾಲಿಟಿ.
ಫ್ಲೆಕ್ಸಿಬಲ್.
ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಅಂದರೆ ಮಸಾಲೆ ಪದಾರ್ಥಗಳನ್ನ ನಾವು ಹಾಕ್ಲಿಕ್ಕೆ ಇರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಮ್ಮ ಭೂಮಿ ಚೆನ್ನಾಗಿದೆ ಅಂತ ಹೇಳಿ ಬುಕ್ ಮಾಡಿದ್ಲು. ಸೊ ಇಲ್ಲಿಗೆ ಬಂದಿತ್ತು, ನಾನೇ ಅನ್ಬಾಕ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇದನ್ನ ನೋಡ್ತಿರ್ಬೋದು ನೀವು. ಇದು ಬಂದು ವಾಸ್ ಬರುತ್ತೆ, ಫ್ಲವರ್ ಪಾಟ್ ಬರುತ್ತೆ, ಗ್ರೀನ್ ಪ್ಲ್ಯಾಂಟು, ಅಂದರೆ ಪ್ಲಾಸ್ಟಿಕ್ದಾಗಿರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಸೋ ಪೀಸ್ ಆಗಿಡೋಕ್ಕೆ ತುಂಬ ಚೆನ್ನಾಗಿದೆ. ಸೋಕೇಸಲ್ಲಿರ್ಬೋದು ಅಥವಾ ಟಿ ವಿ ಹತ್ರ ಇರ್ಬೋದು, ಈ ಥರ ಇಡಲಿಕ್ಕೆ ಸಕ್ಕತ್ತಾಗಿದೆ ನೋಡಿ. ಇದು ಬಂದು ಪಾಟ್ ಬಂದು ವಾಸ್ ಡೈಮಂಡ್ ಶೇಪಲ್ಲಿದೆ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಕಲರ್ ಕೂಡ ಕಾಫಿ ಕಲರ್ ಇದೆ ಅಂತ ನೋಡೋಕೆ ಲುಕ್ಕಾಗಿ ಕಾಣುತ್ತೆ. ಗ್ರೀನ್ ಪ್ಲ್ಯಾಂಟ್ಸ್ ಇದೆ ಎಲ್ಲ. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ಬಂದು ಈ ಥರ ರಿಮೂವ್ ಕೂಡ ಮಾಡ್ಬೋದು. ಅವರು ಒಂದೊಂದಕ್ಕೆ ರಿಮೂವ್ ಮಾಡಿ ಕೊಟ್ಟಿರ್ತಾರೆ. ನಾವು ಈ ಥರ ಅಲ್ಲಿ ಅದು ಈ ಥರ ಬಂದು ಕೊಂಡಿ ಥರ ಬಂದಿರುತ್ತೆ, ಅದಕ್ಕೆ ನಾವು ಲಾಕ್ ಮಾಡ್ಕೊಬೋದು. ಇದು ನೋಡ್ತಿದ್ದೀರಲ್ಲ, ಈ ಥರ ಬಂದಿರುತ್ತೆ, ಅದಕ್ಕೆ ನಾವು ಲಾಕ್ ಮಾಡ್ಕೊಬೋದು. ಅಥವಾ ಅವರೇ ಈ ಥರ ಫಿಲ್ ಮಾಡಿ ಕೂಡ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಕಾಸ್ಟ್ಲಿ ಏನಿಲ್ಲ, ಟೂ ಫಿಫ್ಟಿ ಫೋರ್ಗೆ ಫೋರ್ ಪೀಸ್ ಬಂದಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದೈತೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಬುಕ್ ಮಾಡಿ. ಅಂದರೆ ಮೀಶೋದಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಬರುತ್ತೆ. ನಾನು ಮಾಡಿರೋ ಪ್ರಕಾರ ಯಾವಾಗ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಗೈಸ್, ಇದು ಬಂದು ಸಿರಮಿಕ್ ಹ್ಯಾಂಡ್ಮೇಡ್ ಪಿಕ್ಕಲ್ ಜಾರ್ ಆಗಿರುತ್ತೆ. ಇದು ಬಂದು ಕ್ವಾಲಿಟಿ ಹೇಗಿದೆ ಅಂತ ನೋಡೋಣ. ಇನ್ನೂ ನೋಡಿಲ್ಲ, ಈಗ ಓಪನ್ ಮಾಡ್ತಾಯಿದ್ವಿ. ಇದನ್ನಂತೂ ಓಪನ್ ಮಾಡಿ ನಾವು ನೋಡಲಿಲ್ಲ, ಕವರ್ ಮಾತ್ರ ಓಪನ್ ಮಾಡಿದ್ವಿ ಅಷ್ಟೇ. ಅಷ್ಟರಲ್ಲಿ ಕಸ್ಟಮರ್ ಬಂದರು ಅಂತ ಹೇಳಿ ಓಪನ್ ಮಾಡೋಕ್ಕಾಗಿಲ್ಲ. ನೋಡೋಣ ಹೇಗಿದೆ, ಇದು ಹೇಗೆ ಬಂದಿದೆ ಅಂತ ಹೇಳಿ. ಯಾಕೆಂದರೆ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊತೀನಿ, ಯಾಕೆಂದರೆ ಎಲ್ಲ ಮೀಶೋದಲ್ಲಿ ಆ್ಯಕ್ಚುಲಿ ನಮಗೆ ಯಾವುದು ಡಮ್ಮಿ ಬಂದಿಲ್ಲ. ಇದು ಸಿರಮಿಕ್ ಹ್ಯಾಂಡ್ಮೇಡ್ ಪಿಕ್ಕಲ್ ಜಾರು. ಇದು ಹೇಗಿದೆ ಅಂತ ನೋಡೋಣ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲ ಚೆನ್ನಾಗಿ ಬಂದಿದೆ, ಇದನ್ನು ಚೆನ್ನಾಗಿ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಬಂದು ನಾವು ಸಾಲ್ಟ್ ಹಾಕ್ಲಿಕ್ಕೆ ಅಂತ ಹೇಳಿ ಆರ್ಡ್ರ್ ಮಾಡಿರೋವಂಥದ್ದು. ಸಕ್ಕದಾಗಿ ಬಂದಿದೆ ಗೈಸ್. ಸೀರಿಯಸ್ಲಿ ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಕಾಸ್ಟ್ಲಿ ಏನಲ್ಲ, ತ್ರೀ ಏಯ್ಟೀನ್ ಇದೆ, ಅಂದರೆ ಮುನ್ನೂರ ಹದಿನೆಂಟು ರೂಪಾಯಿ ಇದೆ ಇದು ಅಷ್ಟೇ ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ಓಪನ್ ಮಾಡಿದ್ವಿ ಬರ್ರಿ ನೋಡೋಣ, ಇದು ಓಪನ್ ಮಾಡೋಣ. ಫುಲ್ಲು ಕ್ಯಾಪೆಲ್ಲ ನೋಡೋಣ ಹೇಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಎಲ್ಲ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ತುಂಬ ಬೇಗ ಬಂದ್ಬಿಡ್ತು, ಒಂದು ಟೂ ತ್ರೀ ಐಟಮ್ಸು. ಅದನ್ನು ಆ್ಯಕ್ಚುಲಿ ಓಪನ್ ಮಾಡಿ ಆಲ್ರೆಡಿ ಯೂಸ್ ಮಾಡ್ತಿದ್ದಾಳೆ ನೋಡಿ ಗೈಸ್. ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ಸಮೀರ್ ಬಂದಿದ್ದಾನೆ ನಮ್ಮದು ವಿಡಿಯೋ ನೋಡಲಿಕ್ಕೆ.
नहीं जाता आज मैंने
ಸಮೀರ್, ನಮಾಜ್ ಏನು ಮಾಡಲ್ವಲ್ಲ ನೀನು? ನಮಾಜ್ ಮಾಡಲ್ವ ನೀನು?
ಇವತ್ತು ಉಪವಾಸ ಇಲ್ಲ ಅವನು.
ಅದಕ್ಕೆ ಒಂದಿನ ಉಪವಾಸ ಇರ್ತೀಯ, ಒಂದಿನ ಉಪವಾಸ ಇರಲ್ವಲ್ಲ?
ಅದಕ್ಕೆ ಇವತ್ತು
ಡೈಲಿ ಮಾಡ್ಬೇಕು ತಾನೆ.
ಕ್ಯಾಪ್.
ಎದ್ದೇಳಿಲ್ಲ.
ನೋಡಿ ಗೈಸ್, ಇದು ಕ್ಯಾಪು ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಸಕ್ಕದಾಗಿ ಬಂದಿದೆ ಗೈಸ್, ಇಷ್ಟ ಆಯಿತು ಇದು ಕ್ವಾಲಿಟಿ ಎಲ್ಲ. ಬೇರೆ ಹಾಗೆ ಪ್ಯಾಕ್ ಮಾಡಿ ಇಡ್ತಿದ್ದಾನೆ, ಯಾಕೆಂದರೆ ಮನೆಗೆ ತೊಗೊಂಡೋಗ್ಬೇಕಲ್ಲ. ಇದು ಮನೆಗೆ ತೊಗೊಂಡೋಗೋಕ್ಕಿಂತ ಮುಂಚೆ ಏನಾದರೂ ಕ್ರ್ಯಾಕ್ ಆಗಬಾರ್ದು ಅಂತ ಹೇಳಿ ಅದೇ ಥರ ಪ್ಯಾಕ್ ಮಾಡಿ ಹೇಳೋಣ ಅಂತ ಹೇಳಿ ಇಡ್ತಿದ್ದಾನೆ. ನೋಡಿ ಗೈಸ್, ಇದು ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪನೂ ಕೂಡ ಏನೂ ಆಗಬಾರ್ದು ಆ ಥರ ಪ್ಯಾಕ್ ಮಾಡಿದ್ದಾರೆ. ಸಕ್ಕದಾಗಿ ಪ್ಯಾಕ್ ಮಾಡಿದರು. ಅದೇ ಥರ ಪ್ಯಾಕ್ ಮಾಡಿ ಸುಬೇರ್ ಕೂಡ ಇಡ್ತಾನೆ. ಒಂದು ರ್ಯಾಕ್ ಆಗಿರುತ್ತೆ. ರ್ಯಾಕ್ ಅಂದರೆ ಇದು ಸ್ಪೂನು ಮತ್ತು ಈ ಥರ ನೈಫ್ಗಳು, ಸ್ಪೂನ್ ಸ್ಪೂನು ಈ ಥರ ಎಲ್ಲ ಇಡಲಿಕ್ಕೆ ಒಂದು ರ್ಯಾಕ್ ಆಗಿದೆ ಇದು. ಚೆನ್ನಾಗಿದೆ, ಇದನ್ನು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಿರ್ಬೋದು ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ.
ಇದು ಬಂದು one fifty nine one fifty nine ಇದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಏನು ಲಾಸ್ ಇಲ್ಲ. ಯಾವುದೇ ಒಂದು ನಾವು ಮೀಶೋದಲ್ಲಿ ಬುಕ್ ಮಾಡಿರುವಂಥದ್ದು ಲಾಸ್ ಇಲ್ಲ, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ವಿಡಿಯೋ ನಾನು ಅವತ್ತು ಮಾಡ್ಕೊಂಡಿದ್ದೆ, ಅಂದರೆ ಫ್ರಿಜ್ದು ಫ್ರಿಜ್ಗೆ ತರಕಾರಿ ತುಂಬಿಡಲಿಕ್ಕೆ ಅಂದ್ಬಿಟ್ಟು ಬಾಕ್ಸ್ನ ಕೂಡ ಆರ್ಡ್ರ್ ಮಾಡಿದ್ವಿ. ಅದು ಒಂದು ಮಾ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಬಟ್ ಇವತ್ತು ಮಾಡಿರೋಂಥ ವಿಡಿಯೋ ಅಲ್ಲ ಅದು, ಹಿಂದೆನೇ ಮಾಡಿರೋವಂಥ ವಿಡಿಯೋ ಮೊನ್ನೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ಒಂದು ನಾನೇನು ಮೀಶೋದು ಇವಾಗ ಅನ್ಬಾಕ್ಸ್ ಮಾಡಿದೆ, ಈ ಐಟಮ್ಗಳು ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ನೀವು ಕೂಡ ಆರ್ಡ್ರ್ ಮಾಡಿ. ನಾನು ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬೇರೆಲ್ಲನೂ ಅದೇ ಥರ ಪ್ಯಾಕ್ ಮಾಡಿಡ್ತಿದ್ದಾನೆ, ಯಾಕಂದರೆ ಇವತ್ತು ಭೂಮಿ ಮತ್ತು ಅಭಿ ಊರಿಗೆ ಹೋಗಿದ್ದಾರೆ, ಅವರೆಲ್ಲ ಅವ್ರು ಬಂದಮೇಲೆ ತೊಗೊಂಡೋಗ್ತಾರೆ ಮನೆಗೆ, ಹಾಗಾಗಿ ಅದೇ ಥರ ಪ್ಯಾಕ್ ಮಾಡಿ ನೀಟಾಗಿ ಇಡ್ತಿದ್ದಾನೆ. ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.